ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸಂತ ತುಕಾರಾಮರ ಜಯಂತಿಯ ಪ್ರಯುಕ್ತ ಈ ವಿಡಿಯೋ. ಮಹಾರಾಷ್ಟ್ರದ ಸಂತರಲ್ಲಿ ಅತ್ಯಂತ ಜನಪ್ರಿಯರಾದ ಸಂತರೆಂದರೆ ತುಕಾರಾಮರು. ಇವರು ರೈತ ಕುಟುಂಬಕ್ಕೆ ಸೇರಿದವರು. ಅವರು ಇನ್ನೂ ಚಿಕ್ಕ ವಯಸ್ಸಿನಲ್ಲೇ ಇರುವಾಗ ಬರಗಾಲದ ಬಂದಂಥ ಸಂದರ್ಭದಲ್ಲಿ ತಮ್ಮ ಎಲ್ಲ ಆಸ್ತಿ ಮತ್ತು ಹಸುಗಳನ್ನು ಕಳೆದುಕೊಂಡಿದ್ದರು. ಅವರ ಇಬ್ಬರು ಮಡದಿಯರಲ್ಲಿ ಒಬ್ಬರು ಮತ್ತು ಒಬ್ಬ ಮಗ ತೀರಿಕೊಂಡಿದ್ದರು. ಉಳಿದ ಒಬ್ಬ ಮಡದಿ ತುಂಬ ಜಗಳಗಂಟಿ. ಅವರಿಗೆ ಸಾಕಷ್ಟು ಕಿರುಕುಳ ಕೊಟ್ಟಳು. ಈ ಎಲ್ಲ ಅಹಿತಕರ ಘಟನೆಗಳನ್ನು ಸಹಿಸಿಕೊಂಡು ಅವರು ತನ್ನ ಮನಸ್ಸನ್ನು ಭಗವಂತನ ಕಡೆಗೆ ಹರಿಸಿದರು. ಜ್ಞಾನದೇವ, ನಾಮದೇವ ಮತ್ತು ಏಕನಾಥ ಇವರ ಕೃತಿಗಳನ್ನು ಅಧ್ಯಯನ ಮಾಡುತ್ತಾ ಅವರು ಕಾಡಿನಲ್ಲಿ ಹೋಗಿ ಗಂಟೆಗಟ್ಟಲೆ ಧ್ಯಾನ ಮಾಡುತ್ತಿದ್ದರು. ಅವರಿಗೆ ಒಮ್ಮೆ ಕನಸಿನಲ್ಲಿ ಬಾಬಾಜಿ ಎಂಬ ಸಾಧುವಿನಿಂದ ದೀಕ್ಷೆಯನ್ನು ಪಡೆದುಕೊಂಡರು. ಸಂತ ತುಕಾರಾಮರ ಸಾಧನೆಯು ಹೀಗೆ ಮುಂದುವರೆದಂತೆ ಅವರು ಮುಂದೆ ಒಬ್ಬ ದೊಡ್ಡ ಧರ್ಮ ಪ್ರಚಾರಕರಾಗಿಯೂ ಮತ್ತು ದೊಡ್ಡ ಕವಿಯಾಗಿಯೂ ಬೆಳೆದರು. ಇದರಿಂದ ಅಸೂಯೆಗೊಂಡ ಸುತ್ತಮುತ್ತಲಿನ ಜನರು ಅವರಿಗೆ ತೊಂದರೆಯನ್ನು ಕೊಡಲು ಪ್ರಾರಂಭ ಮಾಡಿದರು.
ಆದರೆ ಕೊನೆಯಲ್ಲಿ ಇವರ ತೀವ್ರವಾದ ಭಗವಂತನ ಭಕ್ತಿ, ಪರಿಶುದ್ಧವಾದ ಪ್ರೀತಿ, ಜೀವನವನ್ನು ನೋಡಿ ಮನಸ್ಸು ಆಧ್ಯಾತ್ಮಿಕದ ಕಡೆಗೆ ಮತ್ತಷ್ಟು ವಾಲಿಕೊಂಡರು. ಅವರು ತಮ್ಮ ಕೀರ್ತನೆಗಳಲ್ಲಿ ವಿವರಿಸಿದ್ದಾರೆ. ಒಂದು ಅಭಂಗದ ಸಾಲುಗಳು: ತಿರುತಿರುಗಿ ಬರಲಾರೆ ಈ ಜಗಕ್ಕೆ ನಾನು, ವ್ಯರ್ಥದಲ್ಲಿದ್ದ ಆಟವನ್ನು ಅಂತ್ಯಗೊಳಿಸೋ ಕರ್ಮದಿಂ, ಗಳಿಸಿರದ ಬೆಲೆ ಕಟ್ಟಲಾಗದಿಹ ಕಾಣಿಕೆಯ ಬಯಸುವನು ಬಡತುಕನು ದೇವ ಎಂದು ಹೇಳಿದ್ದಾರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.